ಕೋಟಿ ಗ್ರಾಮದ ಮೂಲಭೂತ ಸೌಲಭ್ಯಕ್ಕೋಸ್ಕರ ನಾವು ಸಾರ್ವಜನಿಕ ಹಿತಾಸಕ್ತಿ ಹಾಕ್ತೀವಿ, ಅರ್ಜಿ ಹಾಕ್ತೀವಿ ಅಂತೇಳಿ ಈ ಮೂಲಕ ತಮಗೆ ಹೇಳಕ್ಕೆ
ಕೊಟ್ಟು ಕೊಟ್ಟೇನೋ ಒಂದ್ ವಾರದೊಳಗೆ ನೀವು ಕೆಲಸ ಮಾಡಿಕೊಡ್ಲಿಲ್ಲ ಅಂದ್ರೆ ನಾ ಬಂದು ಕಿಲಿ ಹಾಕಿ ನಿಮ್ಮ ಆಫೀಸ್ ಮುಂದೆ ಕುಂದಿರ್ತೇನೆ. ಅಲ್ಲಲ್ಲ, ನಾ ಹೇಳಕತ್ತೀನಿ, ನಮ್ ಗ್ರಾಮ ಪಂಚಾಯತಿ ಮುಗಿತಾ ಮುಗಿತಾ ನೀ ನೀ ಒಂದೇಳೆ ಕೊಡ್ಲಿಲ್ಲ ಅಂತ ತಿಳ್ಕೊ, ನೀನ್ ಒಂದೇ ಕೇಳಿಲ್ಲ ಅಂತ ತಿಳ್ಕೊ, ನೀ ಕೊಡ್ಲಿಲ್ಲ ಅಂದ್ರೆ ನಿನ್ ಪಂಚಾಯತಿ ನಾವು ಕಿಲಿ ಹಾಕ್ತೀವಿ. ಹೌದಲ್ಲ? ನಾ ಹೇಳದ ಅದಕ್ಕೆ ದೌಡ ಎರಡು ದಿನದಾಗ ನೀ ಕೊಡ್ಬೇಕು, ಒಂದ್ ವಾರದಲ್ಲಿ ನೀವು ಅಪ್ರೂವಲ್ ಕಳಿಸ್ಬೇಕು. ಕಳಿಸಿದ ಮೇಲೆ ನಾವ್ ಯಾರ್ಯಾರು ಭೇಟಿ ಆಗ್ಬೇಕು ಇಂಥವ್ರಿಗಂದ್ರು ನಾವು ನೀ ಮಾಡೋ ಕೆಲಸನೂ ನಾವು ಮಾಡ್ತೀವಿ. ಇಮಿಡಿಯೇಟ್ ಕೆಲಸ ಆಗ್ಬೇಕ. ಮತ್ ಸುಮ್ಮನೆ ಇಲ್ಲಿ ಹೇಳಿ ಕಾಸಿಲ್ಲಿ ಗೂಡಕ್ ಮಾಡಂತ ಮಾಡಂಗಿಲ್ಲ. ಮತ್ತು ಇಲ್ಲಿ ಊರಿನ ಅಭಿವೃದ್ಧಿ ಬಂದಾಗ ಪಕ್ಷ, ಜಾತಿ, ಧರ್ಮ ತಂದ್ರಂದ್ರ ಊರ ಅಭಿವೃದ್ಧಿ ಆಗುದಿಲ್ಲ ಮತ್ತು ಮನುಷ್ಯರು ಕೂಡ ಏಳಿಗೆ ಆಗುದಿಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ.
ಹೋಗ್ತಾ ಇರಲಿಲ್ಲ. ಎಲೆಕ್ಷನ್ ಬಂದಾಗ ಅಷ್ಟು ಬರ್ತಾರೆ. ಹೊಳ್ಳಿ ರೋಡ್ನಾಗ ಇಲ್ಲಿ ಎಲೆಕ್ಷನ್ ಓಟ್ ಹಾಕಿಸ್ಕೊಂಡ್ಮೇಲೆ ನಾವು ಧೂಳ ಕೊಡು ಸಾಯ್ಲಿ, ಅವರಲ್ಲಿ ಇಲ್ಲಿ ಬೆಚ್ಚಗ.
ಮಿಶ್ರಿಕೋಟಿ ಗ್ರಾಮಕ್ಕೆ ಪ್ರತಿನಿತ್ಯ ಕಾಡನಕೊಪ್ಪ, ಚಳಮಟ್ಟಿ, ಉಗ್ಗಿನಕೇರಿ, ಹಾರುಗೇರಿ, ರಾಮನಾಳ, ಗಂಜಿಗಟ್ಟಿ, ಬೊಗನ್ಯಾರಕೊಪ್ಪ ಐದಾರು ಹಳ್ಳಿ ಅಂತ ಎಂಟತ್ತು ಹಳ್ಳಿ ಅಂತ ಪ್ರತಿದಿನ ದವಾಖಾನೆಗೆ ವ್ಯಾಪಾರ ಮಾಡಾಕ ಮತ್ತು ಖರೀದಿ ಮಾಡಾಕ ಎಲ್ಲದಕ್ಕೂ ಬರ್ತಾರೆ, ಜನಗಳು ಬರ್ತಾರೆ. ಆದರೆ ಇಲ್ಲಿ ರಸ್ತೆ ಸರಿ ಇಲ್ಲ. ಇಲ್ಲಿಂತ್ರ ಕನಿಷ್ಠ ಐನೂರು ಮೀಟರ್ ರಸ್ತೆ ಸಂಪೂರ್ಣ ಹಾಳಾಗೋಗೈತೆ. ಪ್ರತಿ ದುಡ್ಡು ಪ್ರತಿದಿನ ಧೂಳು ಧೂಳು ಧೂಳು. ಅಕ್ಕಪಕ್ಕದ ಮನೆಯವರಿಗೆಲ್ಲ ಅಸ್ತಮ ಬರ್ತೈತೆ, ಕೆಮ್ಮು ಬಂದೈತೆ, ಚರ್ಮ ರೋಗದ ಡಿಸೀಸ್ ಬಂದೈತೆ. ಆದರೂ ಕೂಡ ನಮ್ಮ ಯಾರು ನಾಯಕರಿರ್ಬೋದು ಮತ್ತು ಅಧಿಕಾರಿಗಳಿರ್ಬೋದು, ಇದ್ರ ಬಗ್ಗೆ ಅವ್ರಿಗೆ ಯಾರಿಗೂ ಅರಿವಿಲ್ಲ. ನಾವು ಸಾಕಷ್ಟು ಸಾರಿ ಮನವಿ ಮಾಡ್ಕೊಂಡಿದ್ದೀವಿ, ಖುದ್ದು ಸಂತೋಷ್ ಲಾಡ್ ಸಾಹೇಬ್ರಿಗೂ ಕೂಡ ಈ ವಿಷಯ ಗಮನಕ್ಕೆ ತಗೊಂಡ್ಬಂದಿದ್ದೀವಿ. ಆದರೆ ಇಲ್ಲಿವರೆಗೂ ಏನೂ ಮಾಡಿಲ್ಲ.
ಏನು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳಿರ್ಬೋದು, ಗ್ರಾಮ ಪಂಚಾಯತಿ ಪಿ ಡಿ ಅಧಿಕಾರಿಗಳಿರ್ಬೋದು, ಏನು ಒಂದ್ ಸ್ವಲ್ಪ ಚಲೋ ಕೆಲಸಕ್ಕೆ ಒತ್ತು ಕೊಡಿ. ಯಾರೋ ಒಬ್ರು ತಕರಾರ ಕೊಟ್ಟಾರ ಅಂತ ಹೇಳಿ ಆ ವಿಷಯನ ಅಲ್ಲಿಗೆ ಮುಚ್ಚಾಕಿ ಬೇರೆ ಬೇರೆ ಊರೊಳಗ ರಾಜಕಾರಣ ಮಾಡೋ ಬದ್ಲಿ, ಗೊಂದಲ ಹಚ್ಚೋ ಬದ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಊರಿಗೆ ಅಭಿವೃದ್ಧಿ ಮಾಡಿದ್ರೆ ನಿಮ್ ಹೆಂಡ್ರ ಮಕ್ಕಳ ಸುಖದಿಂದ ಇರ್ತಾರ. ಅದನ್ನ ಬಿಟ್ಟು ನೀವು ಏನೋ ನಿಮ್ ಪರ್ಸೆಂಟೇಜಿನ ಆಶೆಕ, ನಿಮ್ಮ ಏನೋ ಒಂದು ಗುತ್ತಿಗೆ ಆಧಾರ ಇಶಕ ನೀವೇನಾರ ಈ ರೀತಿ ಮಾಡ್ಕೊಂತ ಹೋದ್ರ ಒಂದ್ ಸ್ವಲ್ಪ ದುಡ್ಡು ಮಾಡ್ಬೋದು, ಆದ್ರೆ ನಿಮ್ಮ ಅಂಶ ನಿರ್ವಂಶ ಆಕ್ಕವು. ಇದು ಮಾತ್ರ ಸ್ಪಷ್ಟವಾಗಿ
ಯಾವುದಕ್ಕೂ ತೊಂದರೆ ಆಗ್ಲಾರ್ದಂಗೆ ನಾವು ಅದಕ್ಕೆಲ್ಲ ಡಕ್ಟ್ ಪ್ರಾವಿಷನ್ ಮಾಡಿ ಮಾಡ್ಬೇಕಾಗುತ್ತೆ. ನನಗೆ ಇದರ ಅಗಲದ ಬಗ್ಗೆ ನನಗೆ ಯಾವುದೇ ಒಂದು ತಕರಾರಿಲ್ಲ. ಅಗಲ ಇಷ್ಟೇ ಮಾಡ್ಬೇಕಂತ ನಮ್ಮ ಹತ್ರನೂ ಏನು ಅಗಲ ಮಾಡ್ಬೇಕು ಅಥವಾ ಆಚೆ ಮಾಡ್ಬೇಕು ಅನ್ನೋದಿಲ್ಲ. ಅದನ್ನ ನಿಮ್ಮ ಈ ರಸ್ತೆ ಈ ಊರಿನ ಮಾಲಕರು ನೀವೆಲ್ಲರೂ ನೀವು ಪಂಚಾಯತಿ ವ್ಯಾಪ್ತಿಯೊಳಗೆ ನೀವು ನಿರ್ಧಾರ ಮಾಡಿ ನಮ್ಗೆ ಇಷ್ಟ ಅಗಲಕ್ಕೆ ನಮಗೆ ಜಾಗ ಅವೈಲೇಬಿಲಿಟಿ ಸ್ಯಾಂಕ್ಷನ್ ತಗೊಂಡು ಕೆಲಸ ಆಗೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ರಸ್ತೆಗೆ ಅಮೌಂಟ್ ಸ್ಯಾಂಕ್ಷನ್ ಆಗೈತಿಲ್ಲ ಅದನ್ನ ಫಸ್ಟ್ ಕ್ಲಾರಿಫಿಕೇಶನ್ ಮಾಡ್ರಿ.
ಈ ರಸ್ತೆಗೆ
ಯಾಕಂದ್ರೆ ರಸ್ತೆ ಅಮೌಂಟ್ ಆಗೈತೆ ಅಂದ್ಮೇಲೆ, ಸ್ಯಾಂಕ್ಷನ್ ಆಗೈತೆ ಅಂದ್ಮೇಲೆ ಅವೆಲ್ಲ ಆಗಲ್ಲ, ಉದ್ದ ಎತ್ತರ ಆಮೇಲೆ ಮಾತಾಡೋಣ ಅಂತ.
ಇಲ್ಲ
ಮೊದ್ಲು ಅಮೌಂಟ್ ಸ್ಯಾಂಕ್ಷನ್ ಆಗೈತಿಲ್ಲೋ ಆತ್ಮಸಾಕ್ಷಿಯಾಗಿ ಹೇಳ್ರಿ.
ಇಲ್ಲ
ಸುಳ್ಳು ಹೇಳೋದು ಬೇಡ ಇದರಲ್ಲಿ, ಆತ್ಮಸಾಕ್ಷಿಯಾಗಿ ಹೇಳ್ರಿ.
ಪ್ರತಿ ವರ್ಷ ಪ್ರತಿ ವರ್ಷದ ಇಲಾಖೆ ಅನುದಾನದಲ್ಲಿ ಈಗ ಕೊಡೋದ ರೀತಿ ಹದಿನೈದು ಕೋಟಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಅಲಾಟ್ಮೆಂಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಎರಡು ಕೋಟಿ ರೂಪಾಯಿ ಇದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಫಸ್ಟ್ ಫಸ್ಟ್ ಅದನ್ನ ಸ್ಯಾಂಕ್ಷನ್ ಮಾಡ್ಕೊಂಡ್ ಬರೋಕೆ ನಾವು ಟೆಂಡರ್ ಪ್ರೊಸೆಸ್ ನಮ್ಮಿಂದ ಡಿಲೇ ಆಗ್ಬೋದು ಒಂದ್ ಎರಡು ಮೂರು ತಿಂಗಳು. ನಂತರ ಅದು ವರ್ಕ್ ಆಗೋದಕ್ಕೆ ಒಂದು ಮಿನಿಮಮ್ ಆರು ತಿಂಗಳಾದ್ರೂ ಬೇಕು. ಯಾಕಂದ್ರೆ ಕೆಲಸ ಕಾಂಕ್ರೀಟ್ ವರ್ಕ್ ಅಂದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಇದೇನು ಬಹಳ ಉದ್ದ ಇಲ್ಲ, ಲೆಂತ್ ಕಡಿಮೆ ಇದೆ. ಊರಲ್ಲಿ ಬೇರೆ ಆಲ್ಟರ್ನೇಟ್ ರೋಡ್ ವ್ಯವಸ್ಥೆ ಮಾಡಿ ನಾವು ಹಗಲು ರಾತ್ರಿ ಕೆಲಸ ಮಾಡಿ ಸ್ಟಾರ್ಟ್ ಮಾಡ್ಸಕ ಎಲ್ಲ ರೀತಿಯ ಪ್ರಸ್ತಾವನೆ ನಮ್ಮಲ್ಲಿ ಇಲ್ಲ. ನಾವು ಪಂಚಾಯತಿಯವರಿಗೆ ಅದನ್ನ ಅಧಿಕಾರ ಬಿಟ್ಟುಕೊಟ್ಟಿದ್ದೀವಿ. ಪಂಚಾಯತಿಯವರು ಏನ್ ನಿರ್ಧಾರ ಮಾಡಿ ಇಷ್ಟ ಅಗಲ ಇದೆ ನಮ್ಮೂರಲ್ಲಿ, ನಾವೆಲ್ಲರೂ ಕೂಡಿ ನಾವು ಡಿಸಿಷನ್ ಮಾಡಿದೀವಿ, ನಿಮ್ಗೆ ಯಾರು ಅಬ್ಜೆಕ್ಷನ್ ಆಗಲ್ಲ, ಇಷ್ಟು ಜಾಗ ಇದೆ ನೋಡ್ರಿ ಅಂತ ಹೇಳಿದ್ರಂದ್ರೆ ಅದ್ರ ಪ್ರಕಾರ ನಾವು ಪ್ಲಾನ್ ಮಾಡ್ಕೊಂಡು ಅದೇನು ಎರಡು ದಿನದಾಗೆ ನಾವು ರೆಡಿ ಮಾಡ್ತೀವಿ ಎಸ್ಟಿಮೇಟ್. ಈಗ ಆಲ್ರೆಡಿ ನಮ್ಗೆ ಎಸ್ಟಿಮೇಟ್ ರೆಡಿ ಇದೆ, ಅದನ್ನ ಚೇಂಜ್ ಮಾಡಿ ನಾವು ಏನೇನ್ ಮಾಡ್ಬೇಕು ಆಸ್ ಪರ್ ಇದ್ರ ಪ್ರಕಾರ ನಾವು ಮಾಡ್ಕೊಂತೀವಿ.
ಒಪ್ಪಿಗೆ ಕೊಟ್ರೆ ನಾನು ಅದನ್ನ ಪ್ರಸ್ತಾವನೆ ಅವ್ರಿಗೆ ಸಲ್ಲಿಸಿ ಜಂಟಿಯಾಗಿ ಅಳತೆ ಮಾಡಿ ನಾ ಅದಕ್ಕೆ ಏನು ಸಹಕಾರ ಏನು ಬೇಕು ನಾ ಎಲ್ಲ ಒದಗಿಸಿಕೊಡ್ತೇನೆ.
ಗ್ರಾಮ ಸಭೆ ಕರೀರಿ ಒಂದ ಬರ್ತೇವೆ ಜನರು ಎಲ್ಲಾರು.
ಅದಾನೆ ಅದ.
ಮಂಜಣ್ಣ.
ಆಮೇಲೆ ಪಂಚಾಯತಿ ವತಿಯಿಂದ ನಮ್ಗೆ ಯಾವಾಗ ಕರೆದ್ರು ನಾವು ಬಂದು ಇಲ್ಲಿ ಫೈನಲ್ ಮಾಡ್ತೀವಿ. ಪ್ರತಿಯೊಂದು ದಿನ ಪ್ರೊಸೆಸ್ ಮಾಡಿ.
ಕನ್ಫ್ಯೂಷನ್ ಇಲ್ಲಿ ಕೇಳಿ ಪಿ ಡಿ ಈಗ ಇವ್ರೇನಂದ್ರು, ಪಂಚಾಯತಿ ಅವ್ರು ಏನು ನಮಗ ಅನುಮೋದನೆ ಕೊಡ್ತಾರ ಆ ಪ್ರಕಾರ ಕೆಲಸ ಮಾಡ್ತೀವಿ ಅಂತ ಹೇಳಿ ಕೈ ತೊಳ್ಕೊಂಡ್ರಿ ಈಗ ಅವ್ರು. ಇದು ನಿಮ್ ನೆನಪಿರ್ಲಿ. ಇಲ್ಲಿ ನಾಲ್ಕು ಮಂದಿಯಾಗ ಮಾಡಿಬಿಟ್ಟಿವಿ ಗ್ರಾಮ ಸಭಾ ಆದೇದ ಅಂತೇಳಿ ಮತ್ತೊಂದ್ ವರ್ಷ ಹೋದ್ರಂದ್ರ ನೀವು ಟ್ರಾನ್ಸ್ಫರ್ ಆಗಿ ಹೋದ್ರಂದ್ರ ಬರೋ ಮತ್ತೆ ಹೋರಾಟ ಮಾಡ್ಬೇಕ. ನಾ ಹೇಳಕತ್ತೀನಿ ಕೇಳ. ಏ ಏ ಸುಮ್ಮನೆ ಏ ಏನ್ ಮಾತು ತಗೊಂಡು ಏನ್ ಮಾಡವ, ಸುಮ್ಮನೆ ಒಂದಿಷ್ಟು ಏನ್ ಚಿರಾಡಿದ್ರಂದ್ರ ಆಗೋದೇನೈತಿ. ಅದಕ್ಕೆ ಇಲ್ಲಿ ಕೇಳ್ರಿ, ನೀವು ಠರಾವ್ ಮಾಡ್ಬೇಕು. ಮೆಂಬರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಇಮ್ಮಿಡಿಯೇಟ್ ಆಗಿ ನಾಳೆ ಠರಾವ್ ಮಾಡಿ ಸಭೆ ಕರೀರಿ. ಸಭೆ ಒಳಗ ಅಭಿಪ್ರಾಯ ತಿಳ್ಕೊರಿ, ಏನ್ ಎಷ್ಟು ಮನಿಗಳು ಹೋಗ್ತಾವು ಎಷ್ಟಿಲ್ಲ, ಅದಕ್ಕ ಕೊಡ್ಲಿಕ್ಕೆ ತಯಾರಂತ ಎಲ್ಲಾರು ಹೆಸರು ಬರ್ಕೊಂಡು ಭೇಟಿಯಾಗಿ ಮನಿ ಮನಿಗೆ ಅಡ್ಡಾಡಿ ವಿಶ್ವಾಸ ಕೇಳ್ರಿ. ಅವ್ರು ಒಪ್ಕೊಂಡ್ರಂದ್ರ ಅದ್ರ ಠರಾವ್ ಮಾಡ್ರಿ. ಇಲ್ಲ ಅಂದ್ರೆ ಇದ್ದಿದ್ದ ರಸ್ತೆಯನ್ನ ಏನ್ ಅಗಲೈತಿ, ಎಷ್ಟು ಉದ್ದ ಐತಿ, ಎಷ್ಟು ತೆಳಗ್ ಮಾಡ್ಬೇಕು, ಎಷ್ಟು ಪೈಪ್ಲೈನ್ ಹೋಗ್ಯಾವ, ಎಷ್ಟು ಟೆಲಿಫೋನ್ ವೈರ್, ಅವನ್ನೆಲ್ಲ ಎಸ್ಟಿಮೇಟ್ ಮಾಡಿ ಇವ್ರ ಕೈಯಾಗ ಎರಡು ದಿನದಾಗ ಇವ್ರು ಕೊಡ್ರಿ. ನೀವು.